Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ನಮ್ಮ V R W M R W ಅವರಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಇದೀಗ ತಾನೇ ಬರ್ತಾ ಇದೆ. ಆ ಸುದ್ದಿ ಬೆಳತಂಗಡಿಯಿಂದ ಬರ್ತಾ ಇದೆ ಸ್ನೇಹಿತರೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಹೈಪ್ ಬಟನ್ ಪ್ರೆಸ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ತಿಂಗಳು ನಮ್ಮ ಬೆಳ್ತಂಗಡಿ ತಾಲೂಕಿನ you are W ಆದ ಫೌಜಿಯಾ ಅವರು ಮಾನ್ಯ ವಿಧಾನಸಭಾ ಸ ಸ್ಪೀಕರಾದ ಯು ಟಿ ಖಾದರ್ ಸಾಹೇಬ್ರವ್ರನ್ನ ಭೇಟಿ ಮಾಡಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಡಿಸಿ ಅವರ ಮುಂದೆ ವಿವರಣೆಯನ್ನು ನೀಡಿ ನಮಗೆ ಆದಷ್ಟು ಬೇಗ ಕನಿಷ್ಠ ವೇತನಕ್ಕೆ ಒಳಪಡಿಸಬೇಕು ಹಾಗೂ ಸೇವಾ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಂತೇಳ್ಬಿಟ್ಟು ಅವರು ಕೋರಿದ್ದು ತಮಗೆಲ್ಲ ಗೊತ್ತೇ ಇದೆ. ಮತ್ತೆ ನಮ್ಮ ಬೆಳ್ತಂಗಡಿಯ ಹೆಮ್ಮೆಯ ಫೌಜಿಯಾ ಅವರು, ಅಂದರೆ you are W ಆದ ಫೌಜಿ ಅವರು ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಇವತ್ತು ಅವರ ತಂದೆಯವರ ಜೊತೆ ಕೂಡಿ ಮತ್ತೊಮ್ಮೆ ಮಾನ್ಯ ಸಚಿವರುಗಳಾದಿಯಾಗಿ ಮುಖ್ಯಮಂತ್ರಿಗಳನ್ನು ಸಹ ಭೇಟಿ ಮಾಡಿ ನಮ್ಮ ಕಾರ್ಯಕರ್ತರ ಒಂದು ಏನು ಬಹುದಿನದ ಬೇಡಿಕೆಯಾದ ಕನಿಷ್ಠ ವೇತನ ಅಥವಾ ಸೇವಾ ಭದ್ರತೆ ಕುರಿತು ತುಂಬ ಸವಿರವಾಗಿ ಅವರು ಮನವಿಯನ್ನು ಮಾಡಿರ್ತಕ್ಕಂಥ ಸುದ್ದಿ ಬರ್ತಾ ಇದೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಫೌಜಿ ಅವರು ನಮ್ಮ ಬೆಳ್ತಂಗಡಿ ತಾಲೂಕಿನ you are W ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಎಲ್ಲರಂತೆ ಅಂದರೆ ರಾಜ್ಯದ ಎಲ್ಲ ಕಾರ್ಯಕರ್ತರಂತೆ ಅವ್ರಿಗೂ ಸಹ ನಾವು ಸೇವಾ ಭದ್ರತೆಗೆ ಒಳಪಡಬೇಕು ಅಥವಾ ಕನಿಷ್ಠ ವೇತನಕ್ಕೆ ಒಳಪಡಬೇಕು ಅಂತ ಒಂದು ಆಸೆಯಿಂದ ಮತ್ತು ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಅವರು ಸ್ವತಃ ತಮ್ಮ ಖರ್ಚಿನಿಂದ ತಮ್ಮ ತಂದೆಯವರನ್ನ ಜೊತೆಗೂಡಿಸಿಕೊಂಡು ಹಾಗೂ ಶಿರಾಡಿಯ V R W Sunil P V ಅವರನ್ನು ಸಹ ಜೊತೆ ಮಾಡಿಕೊಂಡು ಕರ್ನಾಟಕದ ಸಮಸ್ತ ಕಾರ್ಯಕರ್ತರ ಪರವಾಗಿ ದಿನಾಂಕ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಸಚಿವರಾದ ಶ್ರೀಯುತ ಸಂತೋಷ್ ಲಾಡ್ ಅವರ ಕರೆಯಂತೆ ಬೆಂಗಳೂರಿಗೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ತಲುಪಿ ಇವತ್ತು ವಿಧಾನಸೌಧಕ್ಕೆ ಅವರು ಬಂದು ಭೇಟಿಯಾಗಿದ್ದಾರೆ ಸ್ನೇಹಿತರೆ. ಮಾನ್ಯ ಮುಖ್ಯಮಂತ್ರಿಯವರನ್ನು ಸಹ ಅವರು ಭೇಟಿ ಮಾಡಿ ನಮ್ಮ ಸಮಸ್ಯೆಯನ್ನು ಅವರು ಮನವರಿಕೆ ಮಾಡಿ ಕನಿಷ್ಠ ವೇತನದ ಮನವಿಯನ್ನು ಸಹ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿದೆ ಸ್ನೇಹಿತರೆ. ಆ ಕುರಿತು ವಿಡಿಯೋನು ಕೂಡ ಶೇರ್ ಮಾಡಲಾಗಿದೆ. ಅದೇ ರೀತಿ ಅವರು ಮಾನ್ಯ ಸಚಿವರಾದ ಶ್ರೀಯುತ ಜಮೀರ್ ಅಹಮದ್ ಖಾನ್ ಅವರನ್ನು ಸಹ ಅವರ ನಿವಾಸದಲ್ಲಿ ಭೇಟಿಯಾಗಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಏನು ಬಹುದಿನದ ಬೇಡಿಕೆಯಾಗಿದೆ ಅಂದರೆ ಸರ್ಕಾರ ಎಲ್ಲ ಇಲಾಖೆಯ ಒಂದು ಏನು ಹೊರಗುತ್ತಿಗೆ ಆಗಿರ್ಬೋದು, ಗುತ್ತಿಗೆ ಆಧಾರ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಈಗ ಈ ಒಂದು ಸಂದರ್ಭದಲ್ಲಿ ಸೇವಾ ಭದ್ರತೆಯನ್ನು ಕೊಡ್ತಾ ಇದೆ ಮತ್ತು ಅವರ ಒಂದು ವೇತನವನ್ನು ಕೂಡ ಹೆಚ್ಚಳ ಮಾಡ್ತಾ ಇದೆ. ಆದರೆ ಯಾಕೋ ಏನೋ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಯಾರೂ ಕೂಡ ತಲೆಯನ್ನು ಕೆಡಿಸ್ಕೊಳ್ತಾ ಇಲ್ಲ. ಕೇವಲ ಒಂದು ಸಾವಿರ ಐನೂರು ರೂಪಾಯಿ ಹೆಚ್ಚಳ ಮಾಡಿ ಅಷ್ಟೇ ಕೈ ತೊಳ್ಕೊತಾ ಇದ್ದರು. ಅದನ್ನೆಲ್ಲವನ್ನು ಸವಿರವಾಗಿ ಇವತ್ತು ಸನ್ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರನ್ನು ಫೌಜಿಯಾ ಅವರು ಎಳೆ ಎಳೆಯಾಗಿ ಬಿಡಿಸಿ ನಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ. ಅವರು ಕೂಡ ಸಕಾರಾತ್ಮಕವಾಗಿ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ. ಅದೇ ರೀತಿ ಮಾನ್ಯ ಸಚಿವರಾದ ನಮ್ಮ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಸಹ ಅವರು ಭೇಟಿ ಮಾಡಿ, ಮೇಡಮ್ ಅವರೇ, ನಮಗೆ ಬಹಳ ದಿವಸದಿಂದ ತಮ್ಮ ಮೇಲೆ ಗೌರವ ಇಟ್ಟು ನಾವು ಕಾಯ್ತಾ ಇದ್ದೀವಿ, ನಮಗೆ ಸೇವಾ ಭದ್ರತೆ ಕನಿಷ್ಠ ವೇತನಕ್ಕೆ ಒಳಪಡಿಸಿ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಮನವಿ ಮಾಡಿಕೊಂಡಿರ್ತಕ್ಕಂಥ ವಿಡಿಯೋವನ್ನು ತಾವು ಸಾರಿ ಫೋಟೋವನ್ನು ತಾವು ನೋಡ್ತಾ ಇದ್ದಾರೆ. ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಪ್ರಿಯಾಂಕ ಖರ್ಗೆ ಸರ್ ಅವರಿಗೂ ಕೂಡ ಅವರು ಭೇಟಿ ಮಾಡಿ ಅವ್ರಿಗೂ ಕೂಡ, ಯಾಕಂದರೆ ಪ್ರಿಯಾಂಕ ಖರ್ಗೆ ಸರ್ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟ ಸಚಿವರಾಗಿರೋದ್ರಿಂದ ನಾವು ಅವ್ರ ಅವ್ರದ್ದೇ ಇಲಾಖೆಯಲ್ಲಿ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಸಹ ಈ ಒಂದು ಸಮಸ್ಯೆಯನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಮತ್ತೊಬ್ಬ ಸ ಸುಳ್ಯ ಕ್ಷೇತ್ರದ ಶಾಸಕರಾದ ಭಗೀರಥಿ ಮುರಳಿ ಅವರು ಸಹ ನಮ್ಮ ಬಗ್ಗೆ ಸಾಕಷ್ಟು ಬಾರಿ ವಿಧಾನಸೌಧದಲ್ಲಿ ಸವಿವರವಾಗಿ ಚರ್ಚೆಯನ್ನು ಮಾಡಿರ್ತಾರೆ. ಅವರು ಕೂಡ ಇವತ್ತು ಭೇಟಿ ಮಾಡಿ ಈ ಒಂದು ಸಮಸ್ಯೆ ಬಗ್ಗೆ ಮನವರಿಕೆಯನ್ನು ಮಾಡಿಕೊಟ್ಟಿರ್ತಕ್ಕಂತಹ ವಿಡಿಯೋವನ್ನು ತಾವು ನೋಡ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ವೇತನದ ಮನವಿಯನ್ನು ಸಹ ಕೊಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಕೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಎಲ್ಲ ಮನವಿಗಳು ಹನ್ನೆರಡು ಗಂಟೆಗೆ ನಡೆದ ಕ್ಯಾಬಿನೆಟ್ ಸಭೆ ಮೊದಲಿಗೆ ಎಲ್ಲರಿಗೂ ನೀಡೋದ್ರಿಂದ ಮಾನ್ಯ ಕಾರ್ಮಿಕ ಸಚಿವರಾಗಿರುವ ಶ್ರೀಯುತ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನಮ್ಮ ವಿಷಯದಲ್ಲಿ ಚರ್ಚಿಸಿದ್ದು, ಮುಂದಿನ ದಿನಗಳಲ್ಲಿ ಶುಭ ಸುದ್ದಿ ನೀಡುವ ಸಾಧ್ಯತೆ ಇದು ಇದೆ ಅಂತೇಳ್ಬಿಟ್ಟು ತಿಳಿಸಲಾಗಿದೆ. ಅಂದರೆ ನಿನ್ನೆ ಏನು ಗುರುವಾರ ಸಚಿವ ಸಂಪುಟದ ಸಭೆ ಇತ್ತು, ಅದಕ್ಕಿಂತ ಮುಂಚೆ ಈ ಎಲ್ಲ ಸಚಿವರನ್ನ ಶ್ರೀ ಕುಮಾರಿ ಫೌಜಿಯಾ ಅವರು ತಿಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸಚಿವರಿಗೆ ಈ ವಿಷಯ ಮುಟ್ಟಿದ್ರಿಂದ ಕ್ಯಾಬಿನೆಟ್ನಲ್ಲೂ ಸಹ ಈ ಕುರಿತು ಚರ್ಚೆಯಾಗಿದೆ. ಎಲ್ಲ ಸಚಿವರು ಅಲ್ಲಿ ಮುಖಾಮುಖಿ ಚರ್ಚೆ ಮಾಡಿದರೆ ನಮ್ಮ V R W, U R W, M R W ಬಗ್ಗೆ ಅಂತ ಹೇಳ್ಬಿಟ್ಟು ಸುದ್ದಿ ಇದೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಗ್ಯಾರಂಟಿ ನಿಮಗೆ ಒಂದು ಹೊಸ ಸುದ್ದಿಯನ್ನು, ಹೊಸ ಒಂದು ಶುಭ ಸುದ್ದಿಯನ್ನು ನೀಡ್ತೀವಿ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ದೈನಂದಿನ ಪ್ರಾರ್ಥನೆಯಲ್ಲಿ ಈ ವಿಷಯ ಬಗ್ಗೆ ಭಗವಂತನಲ್ಲಿ ತಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಹ ಅವರು ಬೇಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಭಗವಂತನ ಕೃಪೆಯಿಂದ ಒಳ್ಳೆಯ ಸುದ್ದಿ ನಮ್ಮ ಎಲ್ಲ ಗ್ರಾಮೀಣ, ನಗರ ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ್ತರಿಗೆ ಸಿಗಲಿ ಅಂತೇಳ್ಬಿಟ್ಟು ಸಹ ಶ್ರೀಯುತ ಸುನಿಲ್ ಪಿ ವಿ ಅವರು ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಏನೇ ಆಗಲಿ, ಫೌಜಿಯಾ ಮತ್ತು ಅವರ ಟೀಮ್ ಏನಿದೆ, ಸುನಿಲ್ ಆಗಿರ್ಬೋದು, ಅವರ ತಂದೆ ಆಗಿರ್ಬೋದು, ಮತ್ತು ಯಾರೆಲ್ಲ ತೆರೆ ಮರೆಯ ಹಿಂದೆ ಈ ಒಂದು ನಮ್ಮ ಗ್ರಾಮೀಣ ಸಂಸ್ಥೆ ಯೋಜನೆ ಬಗ್ಗೆ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ ಸೇವಾ ಭದ್ರತೆ ಹಾಗೂ ಕನಿಷ್ಠ ವೇತನ ಕುರಿತು, ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಹಾಗೂ ಸಮಸ್ತ ಕರ್ನಾಟಕದ ಎಲ್ಲ ಗ್ರಾಮೀಣ, ನಗರ ವಿವಿಧೋದ್ದೇಶ ಸಂಸ್ಥೆ ಕಾರ್ಯಕರ ಕಾರ್ಯಕರ್ತರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಫೌಜಿ ಅವರು ಕೂಡ ನಿರಂತರವಾಗಿ ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಅವ್ರಿಗೂ ಸಹ ಭಗವಂತ ಇನ್ನಷ್ಟು ಸೇವೆಯನ್ನು ಮಾಡುವ ಅವಕಾಶ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಹಾರೈಕೆಯಾಗಿದೆ ಸ್ನೇಹಿತರೆ. ಈ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು.